Hi friends, welcome back to Nandanavana vlogs. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೊತ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಎಲ್ಲರಿಗೂ ನಾಗರ ಪಂಚಮಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಇವತ್ತು ನಾಗರ ಪಂಚಮಿ ಹಬ್ಬ ಆಗಿರೋದ್ರಿಂದ ನಾವು ಬೆಳಗ್ಗೆನೇ ಮನೇಲಿ ಪೂಜೆ ಮುಗಿಸಿ ನಾಗರಕಟ್ಟೆಗೆ ಹೋಗಿದ್ವಿ. ಕಟ್ಟೆಗೆ ಹೋಗಿ ನಾವು ಆಮೇಲೆ ಅಲ್ಲಿ ಪೂಜೆ ಸಲ್ಲಿಸಿ ದೇವರಿಗೆ, ನಾಗದೇವರಿಗೆಲ್ಲರಿಗೂ ಹಾಲೆಳೆದು ಮಕ್ಕಳ ಹತ್ರನೂ ಕೂಡ ಹಾಲೆರೆಸಿ ಅಲ್ಲಿಂದ ನಾವು ದೇವರ ಆಶೀರ್ವಾದ ಪಡ್ಕೊಂಡ್ವಿ. ದೇವ್ರ ಪೂಜೆ ಮಾಡಿ ಏನೋ ಒಂಥರ ಮನಸ್ಸಿಗೆ ನೆಮ್ಮದಿ ಅನ್ನಿಸ್ತು. ಹಾಗೆ ಅದು ಮುಗಿಸಿ ಅಲ್ಲಿಂದ ನಾವು ಸೀದಾ ಮನೆಗೆ ಬಂದ್ವಿ. ಆಮೇಲೆ ಮನೆಗೆ ಬಂದು ಊಟ ಎಲ್ಲ ಮುಗಿಸಿದ ನಂತರ ವರಮಹಾಲಕ್ಷ್ಮಿ ಹಬ್ಬ ಹತ್ತಿರದಲ್ಲೇ ಬರ್ತಾ ಇರೋದ್ರಿಂದ ವರಮಹಾಲಕ್ಷ್ಮಿ ಹಬ್ಬ ಮಾಡಬೇಕು ಅಂತ ಎಲ್ಲರೂ ಕೂಡ ತುಂಬ ಕಾತುರದಿಂದ ಕಾಯ್ತಾ ಇರ್ತೀರ. ಹಾಗಾಗಿ ವರಮಹಾಲಕ್ಷ್ಮಿ ದೇವಿಗೆ ಅಲಂಕಾರ ಮಾಡೋದಂದರೆ ಹೆಂಗಸರಿಗೆ ಏನೋ ಒಂಥರ ಖುಷಿ ಅಲ್ವಾ? ಸೊ ಹಾಗಾಗಿ ವರಮಹಾಲಕ್ಷ್ಮಿಗೆ ಸೀರೆ ಉಡ್ಸೋದು ಹೇಗೆ ಅನ್ನೋದನ್ನು ಇವತ್ತು ನಾನು ನಿಮಗೆ ಹೇಳ್ಕೊಳ್ಳೋಣ ಅಂತ ಹೇಳಿ ಕೂತ್ಕೊಂಡೆ. ಈಗ ನಾನು ವರಮಹಾಲಕ್ಷ್ಮಿ ದೇವರಿಗೆ ಸೀರೆ ಉಡ್ಸೋದು ಹೇಗೆ ಅಂತೇಳಿ ನಿಮಗೆ ಹಂತ ಹಂತವಾಗಿ ಹೇಳ್ಕೊಡ್ತೀನಿ. ಈ ವಿಡಿಯೋವನ್ನು ಎಲ್ಲೂ ಸ್ಕಿಪ್ ಮಾಡದೆ ಎಲ್ಲರೂ ಪೂರ್ತಿಯಾಗಿ ನೋಡಿ. ಈಗ ನಾನು ಸೀರೆ ಉಡ್ಸೋ ವಿಧಾನವನ್ನು ಮೊದಲನೇದಾಗಿ ಒಂದು ಸೀರೆ ತಗೊಂಡು ನಾವು ಸೀರೆಯನ್ನು ಉಡೋಕೆ ಶುರು ಮಾಡ್ತೀವಲ್ಲ, ಆ ಭಾಗದಿಂದ ನಿಧಾನವಾಗಿ ಇದೇ ರೀತಿಯಾಗಿ ನಾವು ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀವಲ್ಲ ಆ ರೀತಿಯಾಗಿ ಚಿಕ್ಕ ಚಿಕ್ಕ ನೆರಿಗೆಗಳನ್ನಾಗಿ ಮಾಡ್ಕೊಳ್ಳಿ. ನೆರಿಗೆಗಳು ಚಿಕ್ಕ ಚಿಕ್ಕ ಆಗಿದ್ರಷ್ಟು ಕೂಡ ಸೀರೆ ನಮ್ಮದು ಸೀರೆ ಉಡ್ಸೋದು ತುಂಬ ನೀಟಾಗಿ ಚೆನ್ನಾಗಿ ಬರುತ್ತೆ. ಹೀಗೆ ಚಿಕ್ಕ ಚಿಕ್ಕ ನೆರಿಗೆಗಳನ್ನು ಮಾಡ್ಕೊಳ್ಳಿ. ನಾವು ಇದೇ ಥರ ನೆರಿಗೆಯನ್ನು ಸೀರೆಯ ಒಂದು ಮುಕ್ಕಾಲು ಭಾಗದಷ್ಟು, ಅಂದರೆ ನಾವು ಡೈಲಿ ಸೀರೆ ಉಟ್ಕೊಳ್ಳುವಾಗ ಎಷ್ಟು ಜಾಗ ಬಿಟ್ಕೋತೀವೋ ಅಷ್ಟು ಮಾತ್ರ ಸೆರಗಿಗಂತ ಬಿಟ್ಕೊಂಡು ಉಳಿದಿರೋ ಪೂರ್ತಿ ಸೀರೆಗೆ ಅಂದರೆ ಮುಕ್ಕಾಲು ಭಾಗದಷ್ಟು ಸೀರೆಗೆ ನಾವು ಇದೇ ಥರ ನೀಟಾಗಿ ನೆರಿಗೆಯನ್ನು ಮಾಡ್ಕೊಳ್ಬೇಕು. ಸೀರೆಗೆ ನೆರಿಗೆ ಮಾಡಿ ಆದ ತಕ್ಷಣ ನಾವು ಈ ಥರ ಕ್ಲಿಪ್ಪನ್ನು ಹಾಕಿ ಸೀರೆ ಜಾರದೇ ಇರೋ ಥರ ನೀಟಾಗಿ ಸೆಕ್ಯೂರ್ ಮಾಡಿಕೊಂಡು ಸೀರೆಯನ್ನು ಕರೆಕ್ಟಾಗಿ ಮಧ್ಯದಲ್ಲಿ ಫೋಲ್ಡ್ ಮಾಡಿ ಮತ್ತೆ ಅದನ್ನು ಕ್ಲಿಪ್ ಹಾಕಿ ನೀಟಾಗಿ ಸೆಕ್ಯೂರ್ ಮಾಡಿ ಇಟ್ಕೊಳ್ಳಿ. ಅದಾದ ತಕ್ಷಣ ಇಡೀ ಸೀರೆಯನ್ನು ಕೂಡ ಮಿಡ್ಲ್ ಬರೋ ಥರ ನಾವು ಅದನ್ನು ಫೋಲ್ಡ್ ಮಾಡ್ಕೋಬೇಕು. ಆಮೇಲೆ ಸೆರಗಿನ ಭಾಗದವರೆಗೂ ಕೂಡ ಅದನ್ನು ಫೋಲ್ಡ್ ಮಾಡಿಕೊಂಡು ನೀಟಾಗಿ ಚಿಕ್ಕ ಚಿಕ್ಕ ಪ್ಲೀಟ್ಸ್ ಮಾಡಬೇಕು.
ನಂತರ ಈ ಸೆರಗಿನ ಭಾಗನ ಪ್ಲೀಟ್ಸನ್ನು ಎಷ್ಟಾಗುತ್ತೋ ಅಷ್ಟು ತುಂಬ ಚಿಕ್ಕದಾಗಿ ನೀಟಾಗಿ ಮಾಡ್ಕೊಳ್ಳಿ. ನಾವು ಸೀರೆ ಉಡುವಾಗ ಎಷ್ಟು ಉದ್ದ ಸೆರಗು ಮಾಡ್ಕೋತೀವೋ ಅಷ್ಟೇ ಉದ್ದದಲ್ಲೇ ಸೆರಗನ್ನು ಮಾಡಿಕೊಂಡು ಈ ಥರ ನೀಟಾಗಿ ಕ್ಲಿಪ್ ಹಾಕಿ ಅದನ್ನು ಇಟ್ಕೊಂಡಿರಿ. ನಂತರ ಕಳಸದ ಚಂಬಿಗೆ ಮೊದಲೇ ಒಂದು ಈ ಥರ ಕೋಲ್ ಕಟ್ಕೊಂಡಿರಿ. ಅದಾದ ತಕ್ಷಣ ಸೀರೆಯನ್ನು ಕರೆಕ್ಟಾಗಿ ಒಂದು ನೆರಿಗೆ ಮೇಲೆ ಮತ್ತು ಇನ್ನೊಂದು ನೆರಿಗೆ ಕೆಳಗೆ ಬರೋ ಥರ ನೀಟಾಗಿ ಇದೇ ಥರ ವಿಡಿಯೋದಲ್ಲಿ ತೋರಿಸ್ತಾ ಇರೋ ಥರ ಇದೇ ಥರ ನೀಟಾಗಿ ಒಂದು ನೆರಿಗೆ ಮೇಲೆ ಮತ್ತು ಇನ್ನೊಂದು ನೆರಿಗೆ ಕೆಳಗೆ ಬರೋ ಥರ ನೀಟಾಗಿ ಪಿನ್ ಹಾಕಿ ಅದನ್ನು ಜಾಯಿಂಟ್ ಮಾಡ್ಕೊಳ್ಳಿ. ಅಥವಾ ಯಾವುದೇ ಒಂದು ದಾರದಿಂದ ಅದನ್ನು ಸ್ವಲ್ಪ ಸ್ಟಿಚ್ ಮಾಡಿಕೊಂಡ್ರೂ ಮಾಡ್ಕೋಬೋದು, ಇಲ್ಲಾಂದರೆ ಪಿನ್ ಹಾಕಿ ಕೂಡ ಲಾಕ್ ಮಾಡ್ಕೊಳ್ಬೋದು. ಆಮೇಲೆ ಮೇಲಿನ ನೆರಿಗೆಯನ್ನು ನಿಧಾನವಾಗಿ ಹರಡಿ ನಿಧಾನವಾಗಿ ಇದೇ ಥರ ಪ್ಲೀಟ್ಸ್ನೆಲ್ಲ ಬಿಚ್ತಾ ಬನ್ನಿ. ಹೀಗೆ ನಿಧಾನವಾಗಿ ಸುತ್ತಲೂ ಹರಡೋ ಥರ ಅದನ್ನು ನೀಟಾಗಿ ಪ್ಲೀಟ್ಸ್ನೆಲ್ಲ ಬಿಡಿಸ್ತಾ ಬನ್ನಿ. ಅದಾದ ತಕ್ಷಣ ಕೆಳಗಡೆ ಕ್ಲಿಪ್ಪನ್ನು ತೆಗೆದು ಕೂಡ ಕೆಳಗಡೆ ಕೂಡ ನೀಟಾಗಿ ಪ್ಲೀಟ್ಸ್ನ ಚಂದ ಚಂದ ಎಲ್ಲ ಕಡೆಯೂ ಸ್ಪ್ರೆಡ್ ಆಗೋ ಥರ ಅದನ್ನು ಇದೇ ಥರ ಬಿಡಿಸ್ತಾ ಬಿಡಿಸಿ ಬಿಡಿಸಿ ಪ್ಲೀಟ್ಸ್ ಎಲ್ಲ ಚೆನ್ನಾಗಿ ಕುತ್ಕೊಳ್ಳೋ ಥರ ಸ್ಪ್ರೆಡ್ ಮಾಡಿ. ಅದಾದ ನಂತರ ಮೊದಲೇ ನಾವು ರೆಡಿ ಮಾಡ್ಕೊಂಡು ಇಟ್ಕೊಂಡಿರೋ ಸೆರಗನ್ನು ಮುಂಭಾಗದಿಂದ ಇದೇ ರೀತಿ ಕ್ರಾಸ್ ಆಗಿ ಮತ್ತು ಹಿಂಭಾಗಕ್ಕೆ ನಾವು ಯಾವ ರೀತಿ ವೇಲ್ ಹಾಕ್ತೀವೋ ಅದೇ ರೀತಿಯಲ್ಲಿ ಹಿಂಭಾಗಕ್ಕೆ ತೆಗೆದುಕೊಂಡು ಹೋಗಬೇಕು. ನೀಟಾಗಿ ಇದೇ ಥರ ಅಲ್ಲಿ ಈ ಜಾಗದಲ್ಲಿ ಒಂದು ನೀಟಾಗಿ ಪಿನ್ ಹಾಕ್ಕೊಳ್ಳಿ, ಆವಾಗ ಚೆನ್ನಾಗಿ ಕುತ್ಕೊಳ್ಳುತ್ತೆ. ಇದೇ ರೀತಿ ನೀಟಾಗಿ ಅದನ್ನು ತಗೊಂಡು ಹೋಗಬೇಕು. ಆಮೇಲೆ ನಾವು ಹಾಕಿರೋ ಕ್ಲಿಪ್ಪನ್ನೆಲ್ಲ ರಿಮೂವ್ ಮಾಡಿ ಅದಾದ ತಕ್ಷಣ ನಾವು ವಿಡಿಯೋದಲ್ಲಿ ಎಲ್ಲಿ ತೋರಿಸ್ತಾ ಇದ್ದೀನೋ ಅದೇ ಭಾಗದಲ್ಲಿ ನೀಟಾಗಿ ಒಂದು ಥ್ರೆಡ್ ತಗೊಂಡು ಟೈಟಾಗಿ ಸ್ವಲ್ಪ ಅಲ್ಲಿ ಟೈಟಾಗಿ ಸ್ವಲ್ಪ ಅದನ್ನು ಕಟ್ಟಿ ಕಟ್ಟಿ ಆದ ತಕ್ಷಣ ಯಾವುದಾದ್ರೂ ಲೇಸ್ ಅಥವಾ ಸೊಂಟದ ಪಟ್ಟಿಯನ್ನು ಅಲ್ಲಿ ನೀಟಾಗಿ ಹಾಕಿ. ಈಗ ನಾವು ಸದ್ಯಕ್ಕೆ ಇಲ್ಲಿ ಒಂದು ಥ್ರೆಡನ್ನು ಒಂದು ಲೇಸನ್ನು ಯೂಸ್ ಮಾಡ್ತಾ ಇದ್ದೀವಿ. ನೀವಲ್ಲಿ ನೀಟಾಗಿ ಅಲ್ಲಿ ಸೊಂಟದ ಪಟ್ಟಿಯನ್ನು ಹಾಕಿ, ಆವಾಗ ತುಂಬ ಸುಂದರವಾಗಿ ಕಾಣಿಸುತ್ತೆ.
ಹಾಗೆ ಲೇಸ್ ಹಾಕಿ ಕಟ್ಟಿಯಲ್ಲಿ ನೀವು ಸೊಂಟದ ಪಟ್ಟಿ ಹಾಕಿದರೆ ಅದು ತುಂಬ ಸುಂದರವಾಗಿ ಕಾಣಿಸುತ್ತೆ. ಅದಾದ ತಕ್ಷಣ ಇನ್ನೊಮ್ಮೆ ನೀವು ನೀಟಾಗಿ ಎಲ್ಲ ಪ್ಲೇಟ್ಸ್ಗಳನ್ನು ಸರಿಯಾಗಿ ಜೋಡಿಸ್ಕೊಳ್ಳಿ. ನೀಟಾಗಿ ಎಲ್ಲ ಒಂದೇ ಸೈಜ್ ಬರೋ ಥರ ಎಲ್ಲ ನೆರಿಗೆಗಳನ್ನು ನೀಟಾಗಿ ಜೋಡಿಸ್ಕೊಳ್ಳಿ. ಅದಾದ ತಕ್ಷಣ ನಿಮಗೆ ನಿಮ್ಮ ಮನೇಲಿ ಏನೇನು ಅಲಂಕಾರಕ್ಕೆ ವಸ್ತುಗಳಿರುತ್ತೋ ಎಲ್ಲ ವಸ್ತುಗಳನ್ನು ನೀವು ಹಾಕಿ ಅಲಂಕಾರ ಮಾಡ್ಕೋಬೋದು. ಒಳ್ಳೊಳ್ಳೆ ಸರಗಳನ್ನು ಆಮೇಲೆ ಒಳ್ಳೊಳ್ಳೆ ಹೂವಿನಿಂದ ಅಥವಾ ಈ ಥರ ನೀವು ಅಲಂಕಾರವನ್ನು ಮಾಡ್ಕೊಳ್ಬೋದು. ಇಲ್ಲಿ ನಾನು ದೇವರಿಗೆ ಯಾವುದೇ ಮುಖವಾಡಗಳನ್ನೆಲ್ಲ ಹಾಕಿಲ್ಲ. ಸೊ ನೀವು ಆಮೇಲೆ ಮುಖವಾಡಗಳನ್ನೆಲ್ಲ ಹಾಕಿ ನಿಮ್ಗೆ ಯಾವ್ಯಾವ ರೀತಿಯಲ್ಲಿ ಬೇಕೋ ಆ ರೀತಿಯಲ್ಲಿ ಅಲಂಕಾರ ಮಾಡ್ಕೊಳ್ಳಿ.
ಇಲ್ಲಿಯವರೆಗೆ ನಾನು ವರಮಹಾಲಕ್ಷ್ಮಿಗೆ ಡಬಲ್ ಸ್ಟೆಪ್ಪಲ್ಲಿ ಯಾವ ಥರ ಸೀರೆ ಉಡಿಸ್ಬೇಕು ಅನ್ನೋದನ್ನು ಸರಳವಾಗಿ ಹೇಳ್ಕೊಟ್ಟಿದ್ದೇನೆ. ಈ ವಿಡಿಯೋ ನಿಮಗೆ ಇಷ್ಟವಾದರೆ ದಯವಿಟ್ಟು ನನ್ನ ವಿಡಿಯೋಗೊಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಸಪೋರ್ಟ್ ನನಗೆ ಸದಾ ಇದೇ ರೀತಿ ಇರಲಿ. ಇನ್ನೂ ಹೆಚ್ಚು ಹೆಚ್ಚು ವಿಡಿಯೋ ಮಾಡೋದಕ್ಕೆ ನನಗೆ ಇದು ಹೆಲ್ಪ್ ಮಾಡುತ್ತೆ ಅಂತ ಹೇಳ್ತಾ ಇದ್ದೀನಿ. ಎಲ್ಲರಿಗೂ ಧನ್ಯವಾದಗಳು.